ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಸಂತೋಷದ ಅಪೂರ್ವವಾದಂತಹ ಅವಿಸ್ಮರಣೀಯವಾದಂತಹ ಸಾಮಾನ್ಯವಾಗಿ ಈ ವಿದ್ಯುದಾಘಾತ ಅಂತಂದರೆ ನನಗೆ ಸಂತೋಷ ಆಘಾತವಾಗಿದೆ ಯಾಕೆ ಅಂತಂದರೆ ನಾನು ಮೈಸೂರಿನಲ್ಲಿ ಓದ್ತಂಥ ಮಹಾರಾಜ ಕಾಲೇಜಿನಲ್ಲಿ ನಾಲ್ಕು ವರ್ಷ ನಾನು ಬಿಆಾನ ಮತ್ತು ಎಂ ಓದ್ತದ್ದು ಯಾವ ಊರಿನಲ್ಲಿ ನನ್ನ ಬದುಕಿನ ಜ್ಞಾನ ನನಗೆ ಉಂಟಾಯಿತೋ ಅಕ್ಷರ ಲೋಕಕ್ಕೆ ಬಾಗಿಲು ತೆರೆದು ನನ್ನನ್ನು ಸರಸ್ವತಿ ಬರ್ಮಾಡ್ಕೊಂಡು ಅದೇ ಊರಿನಲ್ಲಿ ಇರ್ತದೆ ದಸರೆಯ ಉತ್ಸವವನ್ನು ಉದ್ಘಾಟಿಸ್ತಾ ಮೊದಲ ವೀಳ್ಯವನ್ನು ವೀಳ್ಯವನ್ನು ಪಡೆತಕ್ಕಂಥ ಅವಕಾಶವನ್ನು ನಮ್ಮ ಕರ್ನಾಟಕ ಸರ್ಕಾರ ಕಲ್ಪಿಸಿಕೊಟ್ಟದಕ್ಕಾಗಿ ನಾನು ಸರ್ಕಾರಕ್ಕೆ ನನ್ನ ಕೃತಜ್ಞತೆಯನ್ನು ಹೇಳ್ತೇನೆ ಮತ್ತು ನನ್ನ ಸಂತೋಷವನ್ನು ಈ ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೇನೆ ಇದು ಕೇವಲ ಹಂಪನಾಗರಾಜೇ ಉದ್ಘಾಟಿಸ್ತಾ ಇದನ್ನು ನಾನು ಮಾತ್ರ ಮಾಡ್ತೀನಿ ಅಂತ ನಾನು ತಿಳ್ಕೊಳ್ತಾ ಇಲ್ಲ ಯಾವ ಅರ್ಥದಲ್ಲಿ ಇದನ್ನು ಸ್ವೀಕರಿಸ್ತಾ ಇದ್ದೇನೆ ಅಂದರೆ ಇದು ಪ್ರಜಾಪ್ರಭುತ್ವ ಪ್ರಜೆಗಳ ಪ ನಾನು ಈ ಕರ್ನಾಟಕದ ಒಬ್ಬ ಪ್ರಜೆ ಆದ್ದರಿಂದ ಇಡೀ ಕರ್ನಾಟಕದ ಕನ್ನಡಿಗರ ಪರವಾಗಿ ನಾನು ಉದ್ಘಾಟಿಸ್ತಿದ್ದೇನೆ ಅಂತ ವಿನಯಪೂರ್ವಕವಾಗಿ ನಾನು ನಿವೇದಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ ದಸರಾ ನಾನು ಸುಮಾರು ಒಂದು ಐವತ್ತು ದಸರಾ ನೋಡಿರ್ಬೋದು ಯಾವ ದಸರಾವನ್ನು ನೋಡಿ ಆ ಸಡಗರವನ್ನು ಸಂಭ್ರಮವನ್ನು ನಾನು ಬದುಕಿನಲ್ಲಿ ಅನುಭವಿಸಿ ಕುಳುಕಗೊಂಡಿದ್ದೇನೋ ರೋಮಾಂಚನಗೊಂಡಿದ್ದೇನೋ ಅಂಥ ದಸರಾವನ್ನು ನಾನೇ ಉದ್ಘಾಟಿಸುವ ಒಂದು ಅವಕಾಶ ಅಂತಂದರೆ ಇದು ನಿಜಕ್ಕೂ ಒಂದು ಗೌರವವಾದಂಥ ಒಂದು ಅವಕಾಶ ಈ ಅವಕಾಶಕ್ಕಾಗಿ ನಾನು ಸಂತೋಷವನ್ನು ಅನುಭವಿಸುತ್ತಾ ಸರ್ಕಾರಕ್ಕೆ ಕೃತಜ್ಞತೆಯನ್ನು ತಿಳಿಸ್ತೇನೆ